Hi guys, welcome back to our YouTube channel Muttu Pradee Kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋರಿಗೆ ತುಂಬಾ thanks. ಹೊಸದಾಗಿ ಸ್ವಲ್ಪ ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಅವ್ರಿಗೂ ಕೂಡ ತುಂಬಾ thanks. Please ನಿಮಗೆ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೊಂದು ಏನಕ್ಕೆ ಓಕೆ ಇದೊಂದು ವಿಡಿಯೋನ ನಾನು ಮಾಡಲೇಬೇಕು ಈ ವಿಡಿಯೋನ ಅಂತ ನಾನು ಶೂಟ್ ಮಾಡ್ತಾಯಿದ್ದೀನಿ.
ಅಮ್ಮ ಪೇಪರ್ ತರ್ಕೊಬಂದೆ.
ಯಾಕೆ ಅಂತ ಅಂದರೆ maybe one eleven months one year back ಅಂತ ಅನಿಸುತ್ತೆ, ಆಂಜನಪ್ಪ ಸರ್ ಡಾಕ್ಟರ್ನ ನಾನು ಮೀಟ್ ಮಾಡಿದ್ದಿದ್ದು. ಅವರು ಅವ್ರದ್ದು ಅಡ್ರೆಸ್ನ ನಾನು ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅಡ್ರೆಸ್ ಮತ್ತು ಫೋನ್ ನಂಬರು. ಫೋನ್ ನಂಬರ್ ನಾವು ನಿಜವಾಗ್ಲೂ ಅದೇ ನಂಬರ್ಗೆ ಕಾಲ್ ಮಾಡಿದ್ದಿದ್ದು. ಮೇ ಬಿ ಇವಾಗ ನಂಬರ್ ಚೇಂಜ್ ಆಗಿರ್ಬೋದು, ಬಟ್ ಅಡ್ರೆಸ್ ಮಾತ್ರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿದ್ದೀನಿ. ಅದು ಫುಲ್ಲು ಡೀಟೇಲಾಗಿ ಹಾಕಿದ್ದೀನಿ. ಬಟ್ ಇವಾಗ ನಾನು ಕಮೆಂಟ್ ಸೆಕ್ಷನಲ್ಲೂ ಕೂಡ ಆ್ಯಡ್ ಮಾಡಿದ್ದೀನಿ, ನೀವು ಹೋಗಿ ನೋಡ್ಬೋದು. ತುಂಬ ಜನಕ್ಕೆ
ನಾನು ಅಡ್ಡ ಹಾಕಿಲ್ಲ ಮಮ್ಮಿ, ನಾನು ಸರ್ಕೊಬಂದೆ.
ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಹಾಕಿದ್ದೀನಿ ಇವಾಗ. ಹಾಗೆ ಈ ವಿಡಿಯೋದಲ್ಲೂ ಕೂಡ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಪೇಪರಲ್ಲಿ ಕೂಡ ಬರ್ಕೊಂಡಿದ್ದೀನಿ, ತಪ್ಪು ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ಬರ್ಕೊಂಡಿದ್ದೀನಿ. ಮತ್ತು ರೀಸೆಂಟಾಗಿ ಎಲ್ಲರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಿದ್ರಿ, ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಮೇಡಮ್, ಸಿಸ್ಟರ್ಸ್ ಅಂತೆಲ್ಲ, ಮೇಡಮ್ ಸಿಸ್ಟರ್ ಅಂತೆಲ್ಲ. ನಂಗೆ ತುಂಬಾ ಖುಷಿ ಆಯಿತು, ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗ್ತಿದೆ ವಿಡಿಯೋ ಮಾಡಿದ್ದು ಅಂತ. ಹಾಗೆ ಇನ್ನೊಂದು ಏನಪ್ಪ ಅಂತ ಅಂದರೆ, ನಿಮಗೆ ಅವರು ನೋಡಿ ಪಕ್ಕದಲ್ಲಿ ಒಂದು ಲೇಡಿ ಇದ್ದೇ ಇರ್ತಾರೆ. ಹಾಗೆ ಅವರು ನೋಡಿದ ತಕ್ಷಣವೇ ಅವ್ರಿಗೆ ಗೊತ್ತಾಗುತ್ತೆ ಏನಾಗಿದೆ ಎತ್ತ ಅಂತ. ಬಟ್ ನಿಮ್ಗೇನಾದರೂ ಡೌಟ್ ಇತ್ತು ಅಂದರೆ ನೀವು ಸ್ಕ್ಯಾನ್ ಕೂಡ ಮಾಡಿಸ್ಕೋಬೋದು. ಸ್ಕ್ಯಾನು ನಾನು ಮಾಡಿಸಿದ್ದು ಕಾವೇರಿ ಡಯಾಗ್ನೋಸ್ಟಿಕ್ ಅಂತ. ನನಗೆ ಒಂದು ಸ್ವಲ್ಪ ಅದು ಏನೇ ಡೌಟ್ ಇದ್ದರೂ ಕ್ಲಿಯರ್ ಆಗಿಬಿಡಬೇಕು, ಸೊ ಅದಕ್ಕೋಸ್ಕರ ನಾನು ಸ್ಕ್ಯಾನ್ ಕೂಡ ಮಾಡಿಸಿದೆ. ಬಟ್ ನನಗೆ ಯಾವುದೇ ರೀತಿಯಾದಂತಹ ಏನಿಲ್ಲ, ನಾರ್ಮಲ್ ಅಂತ ಬಂತು. ಸಮ್ ಲೇಡೀಸ್ಗೆ ಒಬ್ಬೊಬ್ರಿಗೆ ಆ ಥರ ಗಂಟಾಗುತ್ತೆ, ತುಂಬ ಗಂಟೆಲ್ಲ ಏನಿಲ್ಲ, ಒಂದು ಸ್ವಲ್ಪ ಇತ್ತು. ಬಟ್ ಇವಾಗೇನು ಆ ಥರ ದಪ್ಪ ಆ ಥರ ಎಲ್ಲ ಒಬ್ಬೊಬ್ರಿಗೆ ಬರುತ್ತಂತೆ, ಬಟ್ ಅದು ಕರ್ಗಲ್ಲ ಅದು ಅಂತ ಹೇಳಿದರು. ಡಾಕ್ಟ್ರ್ ಹೇಳಿರೋ ಪ್ರಕಾರ ಅದು ಏನಾನ ಪೇಯ್ನ್ ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ದಾರೆ. ನೀವು ವಿಡಿಯೋನ ಫುಲ್ಲು ಸ್ಕಿಪ್ ಮಾಡದೆ ಮಿಸ್ ಮಾಡದೆ ನೋಡಿದರೆ. ಬಟ್ ಹ್ಞೂ ನಾನು ಒಂದು ಸ್ಕ್ಯಾನ್ ಕೂಡ ಮಾಡಿಸಿದೆ, ಬಟ್ ನನ್ನನ್ನು ರಿಪೋರ್ಟು ನಾರ್ಮಲ್ ಬಂದಿದೆ.
ಅಮ್ಮ ತರ್ಕೊಬಂದೆ.
ಬಟ್ ಏನಕ್ಕೆ ನಾನು ಆ ವಿಡಿಯೋ ಮಾಡಿದೆ ಅಂತ ಅಂತ ಅಂದರೆ, ಏನಾದರೂ ಈ ಥರ ಪ್ರಾಬ್ಲಮ್ಸ್ ಇರೋರಿಗೆ, ಏನಾದರೂ ಇನ್ನೂ ತುಂಬ ಜಾಸ್ತಿ ಏನಾದರೂ ಪ್ರಾಬ್ಲಮ್ಸ್ ಆಗ್ತಿರೋರಿಗೆ ಎಲ್ಪ್ ಆಗುತ್ತೆ ಅನ್ನೋ ಕಾರಣದಿಂದ ನಾನು ಮಾಡಿದ್ದು.
ಅಮ್ಮ ಇದೊಳಗೆ ನೀರು ತುಂಬಿಕೊಂಡೆ.
ಅಡ್ರೆಸ್ನ ನಾನು ಹೇಳ್ಬಿಡ್ತೀನಿ.
ಅಮ್ಮ ಇದು ಹಾಕು ಹಾಕು.
ಓಕೆ, ನಾನೀಗ ಇರಪ್ಪ ಅಲ್ಲಿ. ಓಕೆ, ನಾನಿವಾಗ ಅಡ್ರೆಸ್ನ ನಾನು ಹೇಳ್ತಾ ಇದ್ದೀನಿ. Mamata nursing home, seventeenth cross ಹದಿನೇಳು, R D A block, Milk Colony, Subrahmanya Nagar, second stage, Rajajinagar, Bangalore, Karnataka five six double zero double five India. ಮತ್ತೊಮ್ಮೆ ಹೇಳ್ತೀನಿ, ಮಮತಾ ನರ್ಸಿಂಗ್ ಹೋಮ್, ಸೆವೆಂಟೀನ್ತ್ ಹದಿನೇಳು cross, R D A block, Milk Colony, Subrahmanya Nagar, second stage, Rajajinagar, Bangalore, Karnataka five six double zero double five India. ಇದು ಉಲ್ಟಾ ಕಾಣಿಸ್ತಿದೆ, it's okay. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊತೀನಿ. ಬಟ್ ಈ ವಿಡಿಯೋದಲ್ಲಿ ನಾನು ಫೋನ್ ನಂಬರ್ನ ನಾನು ಮೆನ್ಷನ್ ಮಾಡ್ತಿಲ್ಲ, because ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ದೀರಾ, ಆ ನಂಬರ್ ಸರಿ ಇಲ್ಲ, ಆ ನಂಬರ್ ಸರಿ ಇಲ್ಲ ಸಿಸ್ಟರ್, ನಂಬರ್ ಸರಿ ಇಲ್ಲ ಸಿಸ್ಟರ್ ಅಂತ. ಬಟ್ ನಿಜವಾಗ್ಲೂ ನಾವು ಅದೇ ನಂಬರ್ಗೆ ಕಾಲ್ ಮಾಡಿದ್ದಿದ್ದು. ಯಾರೆಲ್ಲ ವೀಡಿಯೋಸ್ ನೋಡಿದ್ದೀರಾ ಅವರೆಲ್ಲರೂ ನಿಜವಾಗ್ಲೂ ನಾವು ಅದೇ ನಂಬರ್ಗೆ ಕಾಲ್ ಮಾಡಿದ್ದಿದ್ದು. ಬಟ್ ಮೇ ಬಿ ಇವಾಗ ಚೇಂಜ್ ಆಗ್ತಾ ಇರ್ತಲ್ವ ನಂಬರ್ಸ್ ಎಲ್ಲ, ಸೊ ಮೇ ಬಿ ಚೇಂಜ್ ಆಗಿರ್ಬೋದು ಅಷ್ಟೇ. ಬಟ್ ಒಂದು ಅಡ್ರೆಸ್ ಮಾತ್ರ ಇದೆ ಪಕ್ಕ, ನಾವು ಹೋಗಿದ್ದಿದ್ದು ಇದೆ ಅಲ್ವಾ, ಸೊ ಅಡ್ರೆಸ್ ಮಾತ್ರ ಕರೆಕ್ಟಾಗಿದೆ. ನಂಬರ್ಸ್ಗಳೆಲ್ಲ ನಾವೇ ಇಪ್ಪತ್ತಾರು ಚೇಂಜ್ ಮಾಡ್ತಾ ಇರ್ತೀವಿ ತಾನೆ, ಅದಕ್ಕೆ ನಂಬರ್ ಚೇ ಸರಿಯಿಲ್ಲ ಸಿಸ್ಟರ್, ನಂಬರ್ ಸರಿಯಿಲ್ಲ ಸಿಸ್ಟರ್ ಅಂತ ಅಂತಾಯಿದ್ರಿ. ನಂಗೆ ತುಂಬಾ ಅದು ಒಂದು ಸ್ವಲ್ಪ ಅಯ್ಯೋ ಸಿಗ್ತಾ ಇಲ್ವಲ್ಲ ಪಾಪ ಅಂತ ಅನ್ನೋ ಥರ ಇದಾಗಿತ್ತು. ಬಟ್ ವಿಡಿಯೋ ಮಾಡೋಣ ಅಂತ ಅಂತ ಅಂದ್ಕೊಂಡಿದ್ದೆ ಸಪ್ರೇಟ್ ವೀಡಿಯೋನ. ತುಂಬ ಕಮೆಂಟ್ಸ್ ಮೇಲೆ ಕಮೆಂಟ್ಸ್ ಬರ್ತಿತ್ತಲ್ವ, ಅದಕ್ಕೆ ಜಾಸ್ತಿ ಕಮೆಂಟ್ಸ್ ಬಂದಿರೋದು.
ಅಮ್ಮ ಅಮ್ಮ ಅದು
ಸೊ ಒಂದು ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಬಿಡೋಣ, ಅಡ್ರೆಸ್ಸು, ಫೋನ್ ನಂಬರ್ದು ಏನು ಎತ್ತ ಅಂತ.
ಸೋನು ಹಂಗಕ್ಕೆ ನೋಡಿ ಮುಚ್ಚಿದು ಐ
ಆ ನೀರುಗುಳ್ಳಗಳೆಲ್ಲ ಹಾಗಿದ್ರು ಕೂಡ ಅದೇ ಥರ ಆಗುತ್ತಂತೆ, ಬಟ್ ಕರ್ಗಲ್ಲ ಅಂತೆಲ್ಲ ಹೇಳಿದ್ದಾರೆ ಸರ್ರು.
ನಾನು ಅಪ್ಪ
ನಿಮ್ಗೊಂದ್ಸಲ ಡೌಟ್ ಇದ್ದರೆ ಕ್ಲಿಯರ್ ಮಾಡ್ಕೊಂಬಿಡೋಕ್ಕೆ ಒಂದ್ಸಲ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ಬೆಟರ್. ಯಾ ಹೋಗಿ ತೋರಿಸ್ಕೊಂಡು ಬನ್ನಿ, ಎಲ್ಲ ನಾರ್ಮಲಾಗಿರಲಿ, ಏನು ಪ್ರಾಬ್ಲಮ್ ಇಲ್ದಿರ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಬರಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಓಕೆ, ಟೂ ಟೈಮ್ಸ್ ನಾನು ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊತೀನಿ. ನಿಮಗೇನಾದರೂ ಪೇಯ್ನ್ ಇದ್ ಇರಲಿ ಇಲ್ಲದೆ ಹೋಗಲಿ, ನೀವು ಒಂದು ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ನಿಮಗೆ ಡಾಕ್ಟರು ನೋಡಿ ಎಲ್ಲ ಮಾಡಾದಮೇಲೆ ಟ್ಯಾಬ್ಲೆಟ್ ಏನಾದರೂ ಕೊಡ್ಬೋದು. ಹಾಗೆ ಏನು ಆಪ್ರೇಷನ್ ಆಗಬೇಕಾ, ಇಲ್ಲ ಅದರಿಂದ ಮುಂದೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಇಲ್ಲ ಸ್ಕ್ಯಾನಿಂಗ್ ಮಾಡಿಸಿ ಏನಂತ ನೋಡ್ಕೊಂಡು ಸ್ಕ್ಯಾನಿಂಗ್ ರಿಪೋರ್ಟು ಕೊಟ್ಟಾದಮೇಲೆ ಸರ್ ನೋಡೇ ನೋಡ್ತಾರಲ್ವ. ಸೊ ಅಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ ಮರ್ತೋಗಿದೆ ನನಗೆ ಆಲ್ರೆಡಿ. ಬಟ್ ನನಗೆ ಕಾವೇರಿ ಡಯಾಗ್ನೋಸ್ಟಿಕ್ ಅನ್ನೋ ಹಾಂ Kaveri diagnostic, Kaveri laboratory and x-ray services ಅಂತ ಅದರಲ್ಲಿ ನಾವು ಮಾಡಿಸಿದ್ದು.
ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದೆ. ಸೊ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ, ಅವರು ನಿಮಗೆ ಡೌಟ್ಸ್ ಇದ್ದರೆ ಒಂದು ಸಲ ಮಾಡಿಸ್ಕೊಂಬಿಡಿ. Thousand six hundred and something ಎಷ್ಟೋ ತೊಗೋತಾರೆ. ನಿಮ್ಮ ಡೌಟ್ನ ನೀವು ಕ್ಲಿಯರ್ ಮಾಡ್ಕೊಳ್ಳಿ ಫಸ್ಟು. ಇಲ್ಲ ಅಂತಂದರೆ ಒಬ್ಬೊಬ್ರಿಗೆ ಏನು ಅದು ತಲೆ ಒಳಗೆ ಕುತ್ಕೊಂಬಿಟ್ರೆ ಏನಾಗುತ್ತೆ, ಕೊರಿತಾ ಇರುತ್ತೆ, ಹೇಳ್ತಾ ಇದ್ರು ಕೊರಿತಾ ಇರುತ್ತಲ್ವ, ಆ ಥರ ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟರ್. ಮತ್ತು ಎಕ್ಸ್ಪ್ಲೈನ್ ಕೂಡ ಮಾಡ್ತಾರೆ ಏನಾಗಿದೆ ಅಂತ. ಅಕಸ್ಮಾತ್ ಏನಾದರೂ ನೆಸೆಸಿಟಿ ಇತ್ತು ಅಂತ ಅಂದರೆ ಸರೇ ಟ್ರೀಟ್ ಮಾಡ್ತಾರೆ, ಮೇ ಬಿ
ಅಮ್ಮ, ಇದು ತೊಗರಿ ಇಟ್ಟು.
ಹ್ಞೂ ಟ್ರೀಟ್ ಮಾಡ್ತಾರೆ. ಇಲ್ಲಾಂದರೆ ಯಾರಿಗಾದ್ರೂ ಸಜೆಸ್ಟ್ ಮಾಡೋ ಹಾಗಿದ್ರೆ ಡಾಕ್ಟರ್ಗಳಿಗೆ ರೆಫರ್ ಕೂಡ ಮಾಡ್ಬೋದು ಮೇ ಬಿ. ಒಂದು ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಅಡ್ರೆಸ್ ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ಟೂ ಟೈಮ್ಸ್ ಹೇಳಿದ್ದೀನಿ, ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ.
ಅಮ್ಮ, ಇದು ತೊಗರಿ.
ಹ್ಞೂ ಇಷ್ಟೇ. ಹಾಗೆ ಇವತ್ತು ಇಷ್ಟೇ ಇವತ್ತಿನ ವ್ಲಾಗ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ Muttu pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, keep supporting me, bye bye.